ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈಗ ಯಾವ ತರಕಾರಿ ನೋಡಿದ್ರೂ ರೇಟ್ ಜಾಸ್ತಿ ಇರೋದ್ರಿಂದ ಇವತ್ತು lunch boxಗೆ ಏನಪ್ಪ ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. paneer Biriyani ಮಾಡೋಣ ಅಂತ ಐಡಿಯಾ ಬಂತು. ಆದ್ದರಿಂದ ಪನ್ನೀರ್ ತಗೊಂಡು ಕ್ಯೂಬಾಗಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ ನೀವು, ಪರವಾಗಿಲ್ಲ, ನಿಮ್ಮಿಷ್ಟ. ಕಟ್ ಮಾಡಿದ ಪನ್ನೀರ್ ಹಾಕಿ 2 ನಿಮಿಷ ಬಾಡಿಸಿ ಸಾಕು, ಜಾಸ್ತಿ ಹೊತ್ತು ಬಾಡಿಸ್ಬಾರ್ದು. ಒಂದು ಕಡೆ ಫ್ರೈ ಆದಮೇಲೆ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಬಾಡಿಸ್ಕೊಂಡು ಒಂದು ಬೌಲಲ್ಲಿ ಎತ್ತಾಕ್ಕೊಂಬಿಡಿ ನೀವು. ತಳ ಹಿಡ್ದಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅನ್ನ ಆದಮೇಲೆ ನೀವು ತಿಂದು ನೋಡಿ, ಸಖತ್ತಾಗಿರುತ್ತೆ. ಸೀದೋಗಿರೋದು ತಿಂದರೆ ಚೆನ್ನಾಗಿರುತ್ತೆ ಅಂತಾರಲ್ಲ, ಆ ಥರ ಇದು ಪನ್ನೀರಲ್ವ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅನ್ನನೂ ಅಷ್ಟೇ ತುಂಬ ಟೇಸ್ಟಿಯಾಗುತ್ತೆ ಇದರಲ್ಲಿ. ಅದೇ ಎಣ್ಣೆಗೆ ನಾನು ಪಲಾವ್ ಎಲೆ, ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಮಸಾಲ ಪೌಡ್ರು ಪ್ಯಾಕೆಟಲ್ಲಿ ಬರುತ್ತಲ್ಲ, ಆ ಮಸಾಲಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿ ಆಮೇಲೆ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು, ಜಿಂಜರ್ ಗಾರ್ಲಿಕ್ ಪೇಸ್ಟು. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಗಮ್ಮಂತ ಸ್ಮೆಲ್ ಬರಬೇಕು. ಅದಕ್ಕೆ ಕಟ್ ಮಾಡ್ಕೊಂಡಿರೋ 2 ಟೊಮೊಟೊನ ಹಾಕ್ತಾಯಿದ್ದೀನಿ. ಈ ಥರ ನೀವು ಬೆಳಗ್ಗೆ ಹೊತ್ತು ಬೇಕಾದರೂ lunch boxಗೆ ಮಾಡ್ಕೋಬೋದು, ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ನೀವು. ಇದಕ್ಕೆ ಬಿರಿಯಾನಿ ಮಸಾಲ ರೆಡಿಮೇಡ್ದು, ಇದು ಅಂಗಡಿಯಿಂದ ತೊಗೊಂಬಂದಿರೋದು. 1 ಸ್ಪೂನ್ ಹಾಕ್ತಾಯಿದ್ದೀನಿ. ಅಂದಾಜು ಮೇಲೆ ನಾನು ಪ್ಯಾಕೆಟಿಂದ ಹಾಕ್ತಾಯಿರೋದು. ಗೊತ್ತಿರೋರು ಹಾಕ್ಕೊಳ್ತಾರೆ, ಗೊತ್ತಿಲ್ಲದೆ ಇರೋರು ಒಂದು ಸ್ಪೂನ್ ತೊಗೊಂಡು ಅದ್ರಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳಿ. ಇದು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಖಾರಕ್ಕೆ ತಕ್ಕಂತೆ ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಂತೆ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ. ಪುದೀನ ಕೊತ್ತಂಬರಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನೀರು ಹಾಕಿದ್ರೆ ಚೆನ್ನಾಗಿ ಅನ್ನ ಇರುತ್ತೆ, ಟೇಸ್ಟಾಗೂ ಇರುತ್ತೆ. ಪರವಾಗಿಲ್ಲ, ಅದು ಕುಕ್ಕರಲ್ಲಿ ತಳ ಹಿಡ್ದಿರಿದ್ರೂ ಪರವಾಗಿಲ್ಲ, ಅನ್ನ ಆದಮೇಲೆ ಆ ಥರ ಏನು ಇರೋದಿಲ್ಲ, ಚೆನ್ನಾಗಿರುತ್ತೆ. 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. 1 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ ನಾನು, 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಗ್ಲಾಸ್ ತಗೊಳ್ತೀರೋ ಅದಕ್ಕೆ ಡಬ್ಬಲಾಗಿ ನೀರು ಹಾಕ್ಕೊಳ್ಳಿ ನೀವು. ಅಕ್ಕಿ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು, 2 ಸಲ ತೊಳ್ಕೊಂಡಿದ್ದೀನಿ.
ಪನ್ನೀರಲ್ಲಿ ತುಂಬ ಕ್ಯಾಲ್ಶಿಯಂ, ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆ ಆವಾಗವಾಗ ಮಾಡಿಕೊಡ್ತಾಯಿರಿ ಈ ಥರದ್ದು. ಮಕ್ಕಳು ಹೆಲ್ತಿಯಾಗಿರ್ತಾರೆ. ಈಗ ಫ್ರೈ ಮಾಡ್ಕೊಂಡಿರೋ ಪನ್ನೀರನ್ನ ಮೇಲೆ ಹಾಕ್ತಾಯಿದ್ದೀನಿ. ಕಲಿಸ್ಬಾರ್ದು, ಇವಾಗ ಸುಮ್ಮನೆ ಹಂಗೆ ಮೇಲೆ ಬಿಟ್ಬಿಡಬೇಕು. ಅಕ್ಕಿ ಹಾಕಿದ್ಮೇಲೆ ಒಂದು ಸಲ ಕಲಸಿರ್ತೀರಲ್ಲ, ಪನ್ನೀರ್ ಹಾಕ್ಕೊಂಡ್ಮೇಲೆ ಕಲಿಸ್ಬಾರ್ದು. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 3 ವಿಷಿಲ್ ಕೂಗಿಸ್ಕೋಬೇಕು. ಅನ್ನ ಆಗಿದೆ. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ, ಸುವಾಸನೆ ಬರ್ತಾಯಿದೆ. ಮಕ್ಕಳಿಗೆ ನೀವು ಈ ಥರ ಮಾಡಿಕೊಡ್ತಾಯಿದ್ರೆ ಮತ್ತೆ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ ನಿಮ್ಮನ್ನ. ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ತರಕಾರಿ ರೇಟ್ ಜಾಸ್ತಿ ಇರಬೇಕಾದ್ರೆ ನೀವು ಈ ಥರ ಪನ್ನೀರ್ ತೊಗೊಂಬಂದು ಮಾಡಿ ನೀವು ಮಕ್ಕಳಿಗೆ. ಅದರಲ್ಲಿ ಸಿಗೋ ಪ್ರೋಟೀನು ಇದರಲ್ಲಿ ತುಂಬ ಜಾಸ್ತಿ ಸಿಗುತ್ತೆ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಎಲ್ಲ. ನೀವು ಮಾಡ್ಕೊಂಡು ತಿನ್ನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.